ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿರ್ಭೀತ, ನೇರ ಸುದ್ದಿಗಳಿಗಾಗಿ R5 news ನಮ್ಮೂರ ಸುದ್ದಿಗೆ ಇಂದೇ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ. ಗೋವಾದ ಮಡ್ಗಾಂವ್ನ ಕೋಲ್ಮಾರ್ ರಿಸಾರ್ಟ್ನಲ್ಲಿ ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ ಕಾರ್ಯಕಾರಿಣಿ ಸಮಿತಿಯ ಸಭೆಯಲ್ಲಿ ವಿಜಯನಗರ ಜಿಲ್ಲೆ ಹೊಸಪೇಟೆಯ ಕೋರ್ಟ್ ಆವರಣದಲ್ಲಿ ಕೆಎಂಎಫ್ನ ಹಾಲಿ ಅಧ್ಯಕ್ಷ ಮತ್ತು ಮುಖ್ಯಮಂತ್ರಿಗಳ ಪರಮಾಪ್ತ ಶ್ರೀ ಭೀಮಾನಾಯಕ್ ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯನ ಮೇಲೆ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲು ತೀರ್ಮಾನಿಸಲಾಯಿತು. ಈಗಾಗಲೇ ವಿಜಯನಗರ ಜಿಲ್ಲೆ ಹೊಸಪೇಟೆಯ ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯರು ತಹಶೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೀಮಾನಾಯಕ್ ಕ್ಷಮೆ ಕೇಳುವಂತೆ ಮತ್ತು ಅವರನ್ನು ಆ ಹುದ್ದೆಯಿಂದ ತೆಗೆಯುವಂತೆ ಒತ್ತಾಯಿಸಲಾಯಿತು. 7 ದಿನಗಳ ಒಳಗಾಗಿ ಭೀಮಾನಾಯಕ್ ಅವರು ಕ್ಷಮೆ ಕೇಳದಿದ್ದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡುವುದಾಗಿ ಕರ್ನಾಟಕ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರು ಈ ತೀರ್ಮಾನಕ್ಕೆ ಬದ್ಧರಾದರು.
ಹಾಲಿ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯ್ಕ್, ಮಾಜಿ ಶಾಸಕ, ಅವರು ಏನು ಮಾಡ್ತಾರೆ, ಕೋರ್ಟ್ ಆವರಣದೊಳಗೆ ಕಾರಲ್ಲಿ ಬಂದು ಶಾಸಕ ಅಂತಂದು ಬೋರ್ಡ್ ಹಾಕೊಂಡಿರ್ತಾರೆ. ಅವ್ರು ಆಲ್ರೆಡಿ ಸೋತಿರ್ತಾರೆ, ಅವ್ರು ಬೋರ್ಡ್ ಹಾಕೊಂಡಿರ್ತಾರೆ. ಅದನ್ನ ಚಿತ್ರೀಕರಣ ಮಾಡಲು ಹೋದಂಥ ನಮ್ಮ ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯರನ್ನ ಅವರು ಹೊಡಿತಾರೆ, ಕೈ ತಿರುಗಿಸಿ ಫೋನ್ ತಗೊಂಡು ಹೊಡಿತಾರೆ. ನಾವು ನಿನ್ನೆ ದಿನ ವಿಜಯನಗರ ಜಿಲ್ಲೆ ಹೊಸಪೇಟೆಯವರು ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳು ಒಂದು ಮನವಿ ಪತ್ರ ಕೊಡ್ತೀವಿ, ಕೂಡಲೇ ಭೀಮಾ ನಾಯಕ್ ಅವರು ಕ್ಷಮೆ ಕೇಳಬೇಕು ಅಂತ. ಈಗ ಅದರ ವಿಚಾರವಾಗಿ ನಾವು 7 ದಿನದ ಗಡುವು ಕೊಟ್ಟಿದ್ದೀವಿ. ದಯವಿಟ್ಟು ಇದೆಲ್ಲ ಸ್ವಲ್ಪ ಎಲ್ಲರೂ ಗಮನಿಸಿ. 7 ದಿನದ ಗಡುವು ಕೊಟ್ಟಿವಿ. ಅವರು 7 ದಿನದ ಒಳಗಾಗಿ ಅದೇ ಕೋರ್ಟ್ ಆವರಣದಲ್ಲಿ ಬಂದು ಕ್ಷಮೆ ಕೇಳದೇ ಇದ್ರೆ ಕರ್ನಾಟಕದಾದ್ಯಂತ ಕರ್ನಾಟಕ ಪತ್ರಕರ್ತರ ಸಂಘದವರು ದಯವಿಟ್ಟು ಪ್ರೊಟೆಸ್ಟ್ ಮಾಡಬೇಕಾಗಿದೆ. ಇದು ನಮ್ಮೆಲ್ಲರ ಜೀವದ ಹಂಗು ತೊರೆದು ಕೆಲಸ ಮಾಡುವಂಥ ಪ್ರತಿಯೊಬ್ಬ ಕರ್ನಾಟಕ ಪತ್ರಕರ್ತರ ಸಂಘದ ಪತ್ರಕರ್ತರ ಹಾಗೂ ಮಾಧ್ಯಮದವರ ಕರ್ತವ್ಯವಾಗಿದೆ. ದಯವಿಟ್ಟು ಇದನ್ನು ಮನ್ನಿಸಿ, ನಾವು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಅವರು 7 ದಿನದೊಳಗಾಗಿ ಕ್ರಮ ಕೈಗೊಳ್ಳದಿದ್ರೆ, ಕ್ಷಮೆ ಕೇಳದಿದ್ರೆ ದಯವಿಟ್ಟು ಇದನ್ನ ನಾಳೆ
ಈ ಬಗ್ಗೆ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಸಹ ಈ 7 ದಿವಸದ ಗಡಿಗಳಲ್ಲಿ, ಗಡಿಯ ಒಳಗೆ, ಗಡುವಿನ ಒಳಗೆ ಅವರು ಬೇಕಾದಂತಹ ಕಾನೂನು ಕ್ರಮ ತೆಗೆದುಕೊಳ್ಳದೇ ಇದ್ರೆ ನಾವು ಪ್ರತಿ ಜಿಲ್ಲೆಯ
ತಾಲೂಕಿನಾಗ ದಂಡಾಧಿಕಾರಿಗಳಿಗೆ ಮನವಿ ಕೊಡೋದು.
ತಹಶೀಲ್ದಾರರ ಮುಖಾಂತರ ನಾವು ಮನವಿ ಕೊಡುವ ಒಂದು.